Hi everyone, welcome to my cooking blog. ಇವತ್ತು ಅಕ್ಕಿ ಮತ್ತು ತೆಂಗಿನ ತುರಿಯಿಂದ ಒಂದು ಸ್ವೀಟ್ ರೆಸಿಪಿನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಸಿಂಪಲಾಗಿ ಈಸಿಯಾಗಿ ಇರುತ್ತೆ, ಯಾವುದೇ ಫಂಕ್ಷನ್ಗೆ ಸಹ ಮಾಡ್ಕೊಳ್ಬೋದು, ಹಬ್ಬಗಳು ಬಂದಾಗೆಲ್ಲ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸಿಂಪಲ್ಲಾಗಿ ಹಾಗೆ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗಲೂ ಈಸಿಯಾಗಿ ಮಾಡ್ಕೊಳ್ಬೋದು. ಇದನ್ನು ಮಾಡಲಿಕ್ಕೆ ಒಂದು ಪೂರ್ತಿಯಾದಂತಹ ತೆಂಗಿನಕಾಯಿ ಬೇಕಾಗುತ್ತೆ. ನಾವಿಲ್ಲಿ 2 ತೆಂಗಿನಕಾಯಿನ ತೊಗೊಂಡಿದ್ದೀವಿ, ಹಬ್ಬಕ್ಕೆ ಮಾಡ್ತಾ ಇರೋದ್ರಿಂದ. ಮಾಮೂಲಿ ಮಾಡ್ಕೊಳ್ಳೋದಾದರೆ ಒಂದು ಪೂರ್ತಿಯಾದಂತಹ ತೆಂಗಿನಕಾಯಿ ತೊಗೊಂಡ್ರೆ ಸಾಕು, ಒಂದು ಗ್ಲಾಸಷ್ಟು ಅಕ್ಕಿಯನ್ನು ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನಾವು ಒಂದು 3 ಗ್ಲಾಸಷ್ಟು ಅಕ್ಕಿಯನ್ನು ನೆನೆಸ್ಕೊಂಡು ಒಂದೆರಡು ತೆಂಗಿನಕಾಯಿಯನ್ನು ತುರ್ಕೊಂಡಿದ್ದೀವಿ. ಈಗ ನೋಡಿ, ನೆನೆಸಿರುವಂತಹ ಅಕ್ಕಿ ಮತ್ತು ತೆಂಗಿನ ತುರಿಯನ್ನು ಹಾಕ್ಬಿಟ್ಟು ಫಸ್ಟು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ಏಲಕ್ಕಿಯನ್ನು ಸೇರಿಸ್ಕೊಂಡು ಅದು ಪೂರ್ತಿಯಾಗಿ ಸಣ್ಣಗಾಗುತ್ತೆ ನೋಡಿ. ನಂತರ ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೊಂಡು ರುಬ್ಕೋಬೇಕು. ಫಸ್ಟೇ ಬೆಲ್ಲವನ್ನು ಸೇರಿಸಿದ್ರೆ ಏನಾಗ್ಬಿಡುತ್ತೆ ಅಂದರೆ ರುಬ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಏಕೆಂದರೆ ಬೆಲ್ಲ ಎಲ್ಲ ರುಬ್ಬಿದಾಗ ಸೈಡಲ್ಲಿ ಒಂಥರ ತಿಕ್ಕಾಗಿ ಅಂಟ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಅದರಿಂದ ಫಸ್ಟ್ ನಾವು ತೆಂಗಿನ ತುರಿ ಮತ್ತು ಅಕ್ಕಿಯನ್ನು ಸಣ್ಣದಾಗಿ ಗ್ರೈಂಡ್ ಮಾಡಿಕೊಂಡು ನಂತರ ಅದಕ್ಕೆ ಬೆಲ್ಲವನ್ನು ಸೇರಿಸ್ಕೊಂಡು ರುಬ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾವೆಲ್ಲವನ್ನು ಒಂದು 4-5 ಸರಿ ರುಬ್ಕೊಂಡಿದ್ದೀವಿ. ನೋಡಿ, ಸಣ್ಣದಾಗಿ ರುಬ್ಕೊಳ್ಬೇಕು. ದಪ್ಪದಾಗಿ ರುಬ್ಕೊಂಡ್ರೆ ಏನಾಗುತ್ತೆ, ತಿನ್ನುವಾಗ ಒಂದು ಸ್ವಲ್ಪ ರಫಾಗಿ ಬಂದ್ಬಿಡುತ್ತೆ ಅಕ್ಕಿ ಇರೋದು. ಅದರಿಂದ ಪೂರ್ತಿಯಾಗಿ ಸಣ್ಣದಾಗಿ ರುಬ್ಕೋಬೇಕು. ಅಂದರೆ ಅಕ್ಕಿ ಏನಿರುತ್ತೆ ನೋಡಿ, ಅದು ತರಿ ತರಿಯಾಗಿ ಇರಬಾರ್ದು. ಮುಟ್ಟಿದಾಗ ನಮಗೆ ಅದೇನು ಹಿಟ್ಟಿರುತ್ತೆ ನೋಡಿ, ನಾವು ಮಿಕ್ಸ್ ಮಾಡ್ಕೊಳ್ತಾ ಇರೋದು, ಅದು ಪೂರ್ತಿಯಾಗಿ ನೈಸಾಗಿ ಇರಬೇಕು. ಆಗ ಸ್ವೀಟ್ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕಿನ್ನೇನು ಸೇರಿಸೋದು ಬೇಡ, ಏಕೆಂದರೆ ಸ್ವೀಟಿಗೆ ನಾವು ಬೆಲ್ಲ ಹಾಕ್ಕೊಂಡಿದ್ದೀವಿ ಮತ್ತು ಅಕ್ಕಿ ತೆಂಗಿನಕಾಯಿ ಏನಿತ್ತು ಅದಕ್ಕೆ ರುಚಿಗೆ ಸ್ವಲ್ಪ ಏಲಕ್ಕಿಯನ್ನು ಸಹ ಸೇರಿಸ್ಕೊಂಡಿದ್ದೀವಿ. ಅದನ್ನು ರುಬ್ಕೊಳ್ಬೇಕಷ್ಟೇ. ಅಕ್ಕಿಯನ್ನು ಒಂದು 2 ಅವರ್ಸ್ ಇಲ್ಲಾಂದರೆ 3 ಅವರ್ಸ್ ನೆನೆಸ್ಕೊಂಡ್ರೆ ಸಾಕು ಅಷ್ಟೇ ನೀಟಾಗಿ. ಮತ್ತು ಇದನ್ನು ನೋಡಿ, ಕೈನಿಂದ ಈಸಿಯಾಗಿ ಹಾಕ್ಬೋದು, ಸ್ಪೂನಿಂದ ಸಹ ಹಾಕ್ಕೊಳ್ಬೋದು. ಆದರೆ ಸ್ವಲ್ಪ ಅಂಟುತ್ತೆ ಅಲ್ವಾ, ಅದರಿಂದ ಕೈನಿಂದ ನೀಟಾಗಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ತೊಗೊಂಡು ಅದನ್ನು ಅದಕ್ಕೆ ಎಣ್ಣೆಗೆ ಬಿಟ್ಟರೆ ಆಯಿತು ಅಷ್ಟೇ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಮತ್ತು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಈಗ ಏನಾದರೂ ಸ್ವೀಟ್ ಮನೆಯಲ್ಲಿ ನಮಗೆ ಔಟ್ಸೈಡ್ ಸ್ವೀಟ್ ಎಲ್ಲ ತಿನ್ನಲ್ಲ ಅಂದರೆ ಮನೆಯಲ್ಲೇ ಸ್ವೀಟ್ ಮಾಡ್ಕೊಳ್ಬೇಕು ಅಂದಾಗ ಈ ರೀತಿಯಾದಂತಹ ಸ್ವೀಟ್ನ ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಅಕ್ಕಿಯನ್ನು ಒಂದು 3 ಅವರ್ಸ್ ಇಲ್ಲಾಂದರೆ ಓವರ್ ನೈಟ್ ನೆನೆಸ್ಬಿಟ್ಟು ಮಾರ್ನಿಂಗಲ್ಲಿ ಸಹ ಇದನ್ನು ಮಾಡ್ಕೊಳ್ಬೋದು. ಅಂದರೆ ಒಂದು ಅಕ್ಕಿಯನ್ನು ಅಷ್ಟೇ ಟೈಮಲ್ಲಿ ನೆನೆಸ್ಬೇಕು ಅಂತ ಏನಿಲ್ಲ, ಮಿನಿಮಮ್ ಒಂದು 2 to 3 hours ಅದನ್ನು ನೆನೆಸ್ಬೇಕಾಗುತ್ತೆ. ಒಂದು 6 ಅವರ್ಸ್ ಆದರೂ ನೆನೆಸಿದ್ರು ಸಹ ಚೆನ್ನಾಗಿ ಬರುತ್ತೆ ಇದು ರೆಸಿಪಿ. ನೋಡಿ, ಈಗ ನೀಟಾಗಿ ನಾವು ಅದು ಏನು ಹಾಕ್ಕೊಂಡಿದ್ದೀವಿ, ನಾನು ನೀಟಾಗಿ ಕೈನಲ್ಲೇ ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನು ನೋಡಿ ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ನಾವು ಅದನ್ನು ಮುಟ್ಟದೆ ಹಾಗೆ ಬಿಟ್ಬಿಡಬೇಕು. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ನಾವು ಅದನ್ನು ಮುಟ್ಬಿಟ್ರೆ ಏನಾಗುತ್ತೆ ಅಂದರೆ ಮಿಕ್ಸ್ ಆಗಿಬಿಡುತ್ತೆ ಎಣ್ಣೆಗೆ. ಅದರಿಂದ ಈಗ ನೋಡಿ, ನಾನು ಫುಲ್ ಪೂರ್ತಿಯಾಗಿ ಅದು ಕಲರ್ ಚೇಂಜ್ ಆಗಲಿಕ್ಕೆ ಬರ್ತಾ ಇದೆ ನೋಡಿ. ಆ ಟೈಮಲ್ಲಿ ನಾನು ಅದನ್ನು ಟರ್ನ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ತುಂಬ ಎಣ್ಣೆಯನ್ನು ಕಾಯಿಸ್ಕೊಳ್ಬಾರ್ದು. ಈಗ ಕಬಾಬಿಗೆಲ್ಲ ಕಾಯಿಸ್ಕೊಳ್ತೀವಿ ನೋಡಿ, ಆ ರೀತಿಯಾಗಿ ಎಣ್ಣೆ ಕಾಯಿಸ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, ಬೇಗ ಬ್ಲ್ಯಾಕ್ ಬಂದ್ಬಿಡುತ್ತೆ ಅದು. ಅದರಿಂದ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ನಾವು ಎಣ್ಣೆಯನ್ನು, ಇನ್ನೇನು ಎಣ್ಣೆ ಅಂದರೆ ಎಣ್ಣೆ ಮೀಡಿಯಮ್ ಆಗಿ ಕಾಯ್ದಿರುತ್ತೆ ನೋಡಿ, ಆಗ ಇದನ್ನು ಹಾಕ್ಕೊಂಡು ನೀಟಾಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಬಿಟ್ಬಿಟ್ಟು ಅದು ಪೂರ್ತಿಯಾಗಿ ಕಲರ್ ಚೇಂಜ್ ಆಗುತ್ತೆ ನೋಡಿ, ಆ ಟೈಮಲ್ಲಿ ಟರ್ನ್ ಮಾಡಿಕೊಂಡು ಮಾತ್ರ ಇದನ್ನು ಒಂದು ಎಣ್ಣೆಯಲ್ಲಿ ಕರೀಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು 15 ಮಿನಿಟ್ಸ್ ಆದರೂ ತೊಗೊಳುತ್ತೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿಕ್ಕೆ. ಏಕೆಂದರೆ ಒಳಗಡೆ ಹಸಿ ಅಂಶ ಇರುತ್ತೆ ಅಲ್ವಾ ತೆಂಗಿನಕಾಯಿ ಮತ್ತು ಅಕ್ಕಿ ತರಿದು, ಅದು ನೀಟಾಗಿ ಫ್ರೈ ಆಗಬೇಕು. ಅದರಿಂದ ನಾವು ನೀಟಾಗಿ ಮೀಡಿಯಮ್ ಟು ನೋಡಿ ಈ ಕಲರಲ್ಲಿ ಚೇಂಜ್ ಆಗಬೇಕು, ಅಲ್ಲಿ ತನಕ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಸ್ವಲ್ಪ ಕಲರ್ ಚೇಂಜ್ ಆದಾಗ ಈ ಥರ ಟರ್ನ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ ಅದು. ಮತ್ತು ಇದು ಸ್ವಲ್ಪ ನಾವು ಅದೇನು ರುಬ್ಕೊಳ್ತೀವಿ ನೋಡಿ, ಅದನ್ನು ಕರೆಕ್ಟಾಗಿ ರುಬ್ಕೊಳ್ಬೇಕಾಗುತ್ತೆ. ಕರೆಕ್ಟಾಗಿ ರುಬ್ಕೊಳ್ಳಿಲ್ಲ ಅಂದರೆ ಎಣ್ಣೆಗೆ ಹಾಕಿದ ತಕ್ಷಣ ಬಿಟ್ಬಿಡುತ್ತೆ ಅದು ಎಣ್ಣೆಯಲ್ಲಿ. ಅದರಿಂದ ನೀಟಾಗಿ ನಾವು ಅದೇನು ನಾವು ಮಿಕ್ಸರ್ ಗ್ರೈಂಡರಲ್ಲಿ ಪೇಸ್ಟ್ ಮಾಡ್ಕೋತೀವಿ ನೋಡಿ, ಅದನ್ನು ಕರೆಕ್ಟ್ ಹದದಲ್ಲಿ ಇದನ್ನು ಗ್ರೈಂಡ್ ಮಾಡಿಕೊಂಡಾಗ ಈ ಸ್ವೀಟ್ನ ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ನೀಟಾಗಿ ಆಗುತ್ತೆ ಅಂತ. ಸ್ವೀಟ್ ಸಹ ತುಂಬ ಚೆನ್ನಾಗಾಗುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.